ನಮಸ್ಕಾರ ಎಲ್ರಿಗೂ. ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿ ಅಪ್ಡೇಟ್ ಬಂದಿದೆ. ಸೊ 22,000 ಗೃಹಲಕ್ಷ್ಮಿ ಅಕೌಂಟ್ಗೆ ಅಮೌಂಟ್ನ ಜಮಾ ಮಾಡೋರಿದ್ದಾರೆ. ಸೊ ಇದು ಯಾವ ಮಹಿಳೆಯರಿಗೆ ಸಿಗುತ್ತದೆ ಅಂದರೆ, ಸೊ ಇನ್ನೂವರೆಗೂ ಯಾರು ಕೂಡ ಗೃಹಲಕ್ಷ್ಮಿ ಅರ್ಜಿಯನ್ನು ಸಲ್ಲಿಸಿ ಕೂಡ ಯಾರಿಗೂ ಇನ್ನೂವರೆಗೂ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ. ಸೊ ನಿಮ್ಮ ಖಾತೆಗೆ ನೀವು ಮಾಡಿರೋ ತಪ್ಪಿನಿಂದಾಗಿ ಈ ಹಣ ನಿಮಗೆ ಬಂದಿರೋದಿಲ್ಲ. ಸೊ ಎಷ್ಟೋ ಜನ ನಿಮ್ಮ ಬ್ಯಾಂಕ್ ಅಕೌಂಟಿಗೆ KYCನ ಅಪ್ಡೇಟ್ ಮಾಡಿರೋದಿಲ್ಲ. ಅದೇ ಥರ ಎಷ್ಟೋ ಜನ ನಿಮ್ಮ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ನ ಸಂಖ್ಯೆಯನ್ನು ಅಪ್ಡೇಟ್ ಮಾಡಿರೋದಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ನಿಮಗೆ ಗೃಹಲಕ್ಷ್ಮಿ ಅರ್ಜಿಯನ್ನು ಸಲ್ಲಿಸಿದರೂ ಕೂಡ ಹಣ ಇನ್ನೂವರೆಗೂ ಬಂದಿರೋದಿಲ್ಲ. ಸೊ ಅಂಥ ಎಲ್ಲ ಮಹಿಳೆಯರಿಗೆ ರಾಜ್ಯ ಸರ್ಕಾರ ಒಂದು ಗುಡ್ ನ್ಯೂಸ್ನ ಕೊಟ್ಟಿದೆ. ಏನಂದರೆ, ಸೊ ನೀವು ಏನಾದರೂ ನಿಮ್ಮ ಅಕೌಂಟ್ನಲ್ಲಿ ಇರುವಂಥ ಈ ತಪ್ಪನ್ನು ಸರಿಪಡಿಸ್ಕೊಂಡ್ರೆ, ನಿಮ್ಮ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ನ ಜೋಡಣೆ ಮಾಡಿದರೆ, ಅದೇ ಥರ ಬ್ಯಾಂಕ್ ಅಕೌಂಟ್ಗೆ KYCನ ಅಪ್ಡೇಟ್ ಮಾಡಿದರೆ, ಎಲ್ಲರಿಗೂ ಸಹ ಇವಾಗ ಒಂದು ಕಂತು ಬರಲಾರ್ದವ್ರಿಗೆ 2,000, ಎರಡು ಕಂತು ಬರಲಾರ್ದಿರೋರಿಗೆ 4,000, ಮತ್ತು ಮೂರು ಕಂತು ಇನ್ನೂವರೆಗೂ ಯಾರು ಕೂಡ ಬಂದಿಲ್ಲ ಅವ್ರಿಗೆ 6,000. ಅದೇ ಥರ ಐದು ಕಂತು ಹಣ ಇನ್ನೂವರೆಗೂ ಯಾರಿಗೂ ಬಂದಿಲ್ಲ, ಸೊ ಅವರಿಗೆ 10,000. ಈ ಥರ ಎಲ್ಲರಿಗೂ ಕೂಡ ರಾಜ್ಯ ಸರ್ಕಾರ ಹಣವನ್ನು ಬಿಡುಗಡೆ ಮಾಡ್ತಾ ಇದೆ. ಸೊ ನೀವು ಕೂಡ ನಿಮ್ಮ ಅಕೌಂಟ್ಗೆ KYCಯನ್ನೆಲ್ಲನೂ ಕೂಡ ಸರಿಯಾಗಿ ಅಪ್ಡೇಟ್ ಮಾಡಿ, ಮೊಬೈಲ್ ನಂಬರ್ನ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡಿದರೆ, ಸೊ ನಿಮಗೂ ಸಹ ಇನ್ನೂವರೆಗೂ ಗೃಹಲಕ್ಷ್ಮಿ ಹಣ ಬಂದಿರದೇ ಇರುವ ಮಹಿಳೆಯರಿಗೂ ಸಹ 22,000 ಹಣವನ್ನು ರಾಜ್ಯ ಸರ್ಕಾರ ಹಣವನ್ನು ನಿಮ್ಮ ಖಾತೆಗೂ ಸಹ ಜಮಾ ಮಾಡಲಾಗುತ್ತದೆ. ಸೊ ಇನ್ನೂವರೆಗೂ ಯಾರು ಕೂಡ ಆ KYCನ ಅಪ್ಡೇಟ್ ಮಾಡಿಲ್ಲ, KYCನ ಅಪ್ಡೇಟ್ ಮಾಡ್ಕೊಳ್ಳಿ. ಅದೇ ಥರ ಆಧಾರ್ ಕಾರ್ಡ್ಗೆ ನಿಮ್ಮ ಮೊಬೈಲ್ನ ಅಪ್ಡೇಟ್ ಮಾಡಿ. ಸೊ ಇದರಿಂದ ನಿಮಗೂ ಕೂಡ ಗೃಹಲಕ್ಷ್ಮಿ ಹಣ ಬರುತ್ತದೆ. ಅದೇ ಥರ ಅನ್ನಭಾಗ್ಯ ಹಣವನ್ನು ಕೂಡ ಇದೇ ತಿಂಗಳ ಮೇ ತಿಂಗಳ 30ರೊಳಗೆ, ಮೇ ತಿಂಗಳ 30ರ ಒಳಗೆ ಅನ್ನಭಾಗ್ಯದ ಹಣವನ್ನು ಕೂಡ ಜಮಾ ಮಾಡಲಾಗುತ್ತದೆ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank.